ನಮ್ಮ ಬೇಬಿಗೆ ಅಂದ್ಬಿಟ್ಟು ನಾನು ಇವತ್ತು Homemade-Biscuit ಮಾಡ್ತಿದ್ದೀನಿ. Homemade-Biscuit ಮಾಡೋದಕ್ಕೆ ನಾನು ಯಾವ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಯೂಸ್ ಮಾಡ್ತಿದ್ದೀನಿ ಅಂತಂದರೆ, 1 ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆ ಹಾಕೊಳ್ತಾ ಇದ್ದೀನಿ, 2 ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟು ಹಾಕೊಳ್ತಾ ಇದ್ದೀನಿ, 1 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಬಿಸ್ಕೆಟ್ ಮಾಡೋದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ, ಗೋಡಂಬಿ ಮತ್ತು ಬಾದಾಮಿನ. ಟುಟ್ಟಿ ಫ್ರೂಟಿ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ಚಿಟಿಕಷ್ಟು ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ತಾ ಇದ್ದೀನಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ, ಒಂದು ಹಾಫ್ ಬೌಲಷ್ಟು ಹಾಲು, 1 ಸ್ಪೂನಷ್ಟು ಬ್ರೌನ್ ಶುಗರ್ನ ಆ್ಯಡ್ ಮಾಡಿದ್ದೀನಿ. ಇವಾಗ ಒಂದು 3 to 4 hours ಇದನ್ನ ಕಲಿಸ್ಬಿಟ್ಟು ನೆನೆ ಹಾಕ್ತೀನಿ. ಚಪಾತಿ ಆದ ಹಿಟ್ಟಕ್ಕೆ ನಾನು ಹಿಟ್ಟು ಕಲಿಸ್ಕೊಂಡು ಒಂದು 3 to 4 hour ಹಿಟ್ಟನ್ನ ನೆನೆ ಹಾಕ್ತೀನಿ. ಒಂದು 10 to 12 biscuit ಆಗೋಷ್ಟೇ ನಾನು ಮಾಡ್ಕೊಳ್ತಾ ಇದ್ದೀನಿ ಇಲ್ಲಿ. ಹಿಟ್ಟನ್ನು ನಾನು 4 ಅವರ್ಸು ಚೆನ್ನಾಗಿ ನೆನೆಸಿ ಇಟ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ, ತುಂಬ ಸ್ಮೂತಿಯಾಗಿ ಚೆನ್ನಾಗಿ ಬಿಸ್ಕೆಟ್ ಮಾಡೋದಕ್ಕೆ ರೆಡಿಯಾಗಿದೆ ಹಿಟ್ಟು. ಒಂದು ತಟ್ಟೆಗೆ ನಾನು ತುಪ್ಪ ಹಚ್ಬಿಟ್ಟು ಬಿಸ್ಕೆಟ್ನ ರೌಂಡ್ ಶೇಪಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ನಾರ್ಮಲ್ ದೋಸೆ ತವದ ಮೇಲೆ ಬಿಸ್ಕೆಟ್ ರೆಡಿ ಮಾಡ್ಕೊತೀನಿ. ಇದನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಲೋ ಫ್ಲೇಮಿಗೆ ಇಟ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದಂಥ ಬಿಸ್ಕೆಟ್ ತಟ್ಟೆನ ಇದ್ರೊಳಗೆ ಇಡ್ತೀನಿ. ಒಂದು 10 ಮಿನಿಟ್ಸ್ ನಾನು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊತೀನಿ. ಈ ರೀತಿ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು 5 minutes to 10 minutes boil ಮಾಡ್ಕೊತೀನಿ. ಬಿಸ್ಕತ್ ರೆಡಿ ಆಯಿತು ನೋಡಿ, ಎಷ್ಟು ಸಖತ್ತಾಗಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸ್ವಲ್ಪ ಕೂಲ್ ಆಗಬೇಕು, ತೋರಿಸ್ತೀನಿ ಹೇಗೆ ಬಂದಿದೆ ಬಿಸ್ಕತ್ ಅಂದ್ಬಿಟ್ಟು. Ready to eat for biscuit. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ.